ವೀಕ್ಷಕರೇ ನಮಸ್ಕಾರ. ನಾನು ನಿಮ್ಮ ನಾಗರಾಜ್ ಚೇಳೂರು, ಪ್ರಖ್ಯಾತ ಜ್ಯೋತಿಷಿ, ವಾಸ್ತು ಹಾಗೂ ಸಂಖ್ಯಾಶಾಸ್ತ್ರಜ್ಞರು ಮಾತನಾಡ್ತಾ ಇರ್ತಕ್ಕಂಥದ್ದು. ವೀಕ್ಷಕರೇ, ಇವತ್ತಿನ ಸಂಚಿಕೆಯಲ್ಲಿ ಚಂದ್ರಗ್ರಹಣಕ್ಕೆ ಸಂಬಂಧಪಟ್ಟಂಥ ವಿಚಾರವನ್ನು ತಿಳಿಸ್ತಾ ಇದ್ದೇನೆ. ಚಂದ್ರಗ್ರಹಣ ಸೋಮವಾರ 25-3-2024ನೇ ಸೋಮವಾರ ಕನ್ಯಾ ರಾಶಿಯ ಉತ್ತರ ನಕ್ಷತ್ರದಲ್ಲಿ ಚಂದ್ರಗ್ರಹಣ ಆಗ್ತಾ ಇದೆ. ಈ ಚಂದ್ರಗ್ರಹಣ ನಮ್ಮ ಭಾರತ ದೇಶಕ್ಕೆ ಕಾಣಿಸದೇ ಇರೋದ್ರಿಂದ ಯಾವುದೇ ರಾಶಿಯವರು ಯಾವುದೇ ರೀತಿಯ ಟೆನ್ಷನ್ಗೆ ಒಳಗಾಗ್ತಕ್ಕಂಥ ಅವಶ್ಯಕತೆ ಇರೋದಿಲ್ಲ. ಆದರೆ ತುಂಬು ಗರ್ಭಿಣಿಯರು ಹಾಗೂ ಅನಾರೋಗ್ಯವಂತರು ಆದಷ್ಟು ಸೂರ್ಯನ ಬೆಳಕಿನಿಂದ ಅವಾಯ್ಡ್ ಆಗ್ತಕ್ಕಂಥದ್ದು ಬಹಳ ಉತ್ತಮ. ಈ ಸಂದರ್ಭದಲ್ಲಿ ಸೂರ್ಯ ಪ್ರಭಾವದ ಕಿರಣಗಳು ತುಂಬು ಗರ್ಭಿಣಿಯರ ಮೇಲೆ ಪ್ರಭಾವ ಬೀರಿದರೆ ಮಗುವಿಗೆ ತೊಂದರೆ ಆಗೋ ಸಾಧ್ಯತೆಗಳಿರ್ತವೆ. ಆದ್ದರಿಂದ ವಿಶೇಷವಾಗಿ ಹೊರಗಡೆ ಎಲ್ಲೂ ಬಿಸಿಲಲ್ಲಿ ತಿರುಗಾಡದಲೇ ಇರೋ ರೀತಿಯಲ್ಲಿ ಜಾಗ್ರತೆ ವಹಿಸ್ತಕ್ಕಂಥದ್ದು ಬಹಳ ಉತ್ತಮ. ಅದೇ ರೀತಿ ಈ ದಿನ ನಾನ್ ವೆಜ್ಜು ತೆಗೆದುಕೊತಕ್ಕಂಥವ್ರಿಗೂ ಉತ್ತಮ ಅಲ್ಲ, ಡ್ರಿಂಕಿಂಗ್ ಹ್ಯಾಬಿಟು ಸಹ ಅಷ್ಟೊಂದು ಉತ್ತಮ ಅಲ್ಲ. ಇನ್ನು ಪರಿಹಾರ ಮಾಡ್ಕೋಬೇಕು ಅಂತಕ್ಕಂಥ ಅಪೇಕ್ಷೆ ಉಳ್ಳಂತಕ್ಕಂಥವರು ಕನ್ಯಾ ರಾಶಿಯವರು ಮತ್ತು ಮೀನ ರಾಶಿಯವರು ಯಾವುದಾದ್ರೂ ದೇವಸ್ಥಾನಕ್ಕೆ ಮಂಗಳವಾರ ಹೋಗಿ ಪೂಜೆ ಕೊಡ್ತಕ್ಕಂಥದ್ದು, ಅದರಿಂದ ದೋಷ ನಿವಾರಣೆ ಆಗುತ್ತೆ. ಆಂಜನೇಯನ ದೇವಸ್ಥಾನದಲ್ಲೋ ಅಥವಾ ಈಶ್ವರನ ದೇವಸ್ಥಾನದಲ್ಲೋ ಅಥವಾ ದೇವಿ ದೇವಸ್ಥಾನಗಳಲ್ಲೋ ಪೂಜೆ ಕೊಡ್ತಕ್ಕಂಥದ್ದು ಬಹಳ ಉತ್ತಮ. ವಿಶೇಷವಾಗಿ ಈ ದಿನದಂದು ಯಾವುದೇ ಹೊಸ ವ್ಯಾಪಾರ ವ್ಯವಹಾರಗಳಿಗೆ ಉತ್ತಮವಾದಂಥ ದಿನ ಅಲ್ಲ. ಹೊಸ ವಾಹನಾದಿಗಳನ್ನು ತೆಗೆದುಕೊತಕ್ಕಂಥದ್ದು, ಹೊಸ ಕಾರ್ಯಗಳನ್ನು ಪ್ರಾರಂಭ ಮಾಡ್ತಕ್ಕಂಥದ್ದು ವಿಶೇಷವಾಗಿ ಉತ್ತಮ ಅಲ್ಲ. ಸೋಮವಾರ ಬೆಳಗ್ಗೆ 9ರಿಂದ 7:30ರಿಂದ 9 ಗಂಟೆವರೆಗೂ ರಾಹುಕಾಲ ಬೇರೆ ಇರುತ್ತೆ. ಈ ರಾಹುಕಾಲ ಯಮಗಂಡಗಳ ಕಾಲಗಳಲ್ಲಿ ಯಾವುದೇ ಶುಭ ಕಾರ್ಯಗಳು ಬೇಡ. ಶುಭ ಕಾರ್ಯ ಮಾಡ್ತಕ್ಕಂಥದ್ದನ್ನು ನೀವು ಬುಧವಾರದಂದು ಮುಂದೂಡಿ, ಅವತ್ತು ನಿಮಗೆ ಯಾವ ಕಾರ್ಯ ಬೇಕೋ ಅದನ್ನು ಮಾಡ್ಕೊತಕ್ಕಂಥದ್ದು ಉತ್ತಮ. ಇನ್ನು ವಿಶೇಷವಾಗಿ ಈ ಗ್ರಹಣದಿಂದ ಯಾವುದೇ ರಾಶಿಯವರಿಗೆ ತೊಂದರೆ ಆಗುತ್ತೆ, ಗೆಡಕಾಗುತ್ತೆ ಅಂತಕ್ಕಂಥದ್ದಾಗಿ ತಿಳ್ಕೊಳ್ಳತಕ್ಕಂಥ ಅವಶ್ಯಕತೆ ಇರೋದಿಲ್ಲ. ಯಾವುದೇ ರಾಶಿಯವರಿಗೂ ಹಾನಿ ಇರೋದಿಲ್ಲ. ಆದರೆ ಕನ್ಯಾ ರಾಶಿಯವರಿಗೆ ಗುರುಬಲ ಇಲ್ಲದೇ ಇರೋದ್ರಿಂದ ಸಾಧ್ಯ ಆದರೆ ರಾಘವೇಂದ್ರ ಸ್ವಾಮಿ ದೇವಸ್ಥಾನದಲ್ಲಿ ಹೋಗಿ ಪೂಜೆಯನ್ನು ಕೊಡೋದು ಉತ್ತಮ. ಸಾಯಿಬಾಬಾ ಮಂದಿರ, ರಾಘವೇಂದ್ರ ಸ್ವಾಮಿ ದೇವಸ್ಥಾನಗಳಲ್ಲಿ ಪೂಜೆಯನ್ನು ಕೊಡಿ. ಇನ್ನು ವಿಶೇಷವಾಗಿ ಮನೆಗಳಲ್ಲಿ ದೇವತಾ ಆರಾಧನೆ, ಯಾವುದಾದ್ರೂ ದೇವಿ ಸ್ತೋತ್ರ ಪಾರಾಯಣ ಮಾಡ್ಬೋದು. ಸೋಮವಾರ ರಾತ್ರಿ ಹನುಮಾನ್ ಚಾಲೀಸ್ ಪಾರಾಯಣ ಮಾಡ್ಬೋದು, ಶಿವ ಅಷ್ಟೋತ್ತರ ಶತನಾಮಾವಳಿ ಮಾಡ್ಬೋದು. ಈ ಗ್ರಹಣ ಕಾಲದಲ್ಲಿ ಜಪ ಮಾಡ್ತಕ್ಕಂಥದ್ದು, ಸ್ತೋತ್ರ ಪಾರಾಯಣ ಮಾಡ್ತಕ್ಕಂಥದ್ದು ಇಂಥವರಿಂದ ಏನಾಗ್ತತೆ ಅಂತಂದರೆ ನಮ್ಮ ದೇಹದಲ್ಲಿರ್ತಕ್ಕಂಥ ನೆಗೆಟಿವ್ ವೈಬ್ರೇಷನ್ ಕಡಿಮೆ ಆಗಿ ಪಾಸಿಟಿವ್ ರಿಸಲ್ಟು ಜಾಸ್ತಿ ಬರ್ತತೆ. ಮತ್ತು ನಾವು ಸ್ತೋತ್ರ ಪಾರಾಯಣ ಮಾಡೋದ್ರಿಂದ ಅಥವಾ ಯಾವುದಾದ್ರೂ ಮಂತ್ರ ಜಪ ಮಾಡೋದ್ರಿಂದ ಅದರ ಫಲಾಫಲಗಳು ಅತಿ ಹೆಚ್ಚಾಗಿ ಸಿಗುತ್ತೆ. ಆದ್ದರಿಂದ ಸೋಮವಾರ ರಾತ್ರಿ ನೀವು ಯಾವುದಾದ್ರೂ ದೇವಿ ಸ್ತೋತ್ರ ಪಾರಾಯಣ ಮಾಡ್ಬೋದು ಅಥವಾ ನಿಮ್ಗೆ ಇಷ್ಟವಾದಂಥ ಭಜನೆ ಸ್ತೋತ್ರ ಪಾರಾಯಣ ಮಾಡೋದ್ರಿಂದ ದೇವರಿಗೆ ದೀಪ ಹಚ್ಚಿ ದೇವರ ಎದುರಲ್ಲಿ ಕೂತ್ಕೊಂಡು ಪೂರ್ವಾಭಿಮುಖವಾಗಿ ಕುಳಿತುಕೊಂಡು ಪಾರಾಯಣ ಮಾಡೋದ್ರಿಂದ ಅಥವಾ ಮಂತ್ರ ಜಪ ಮಾಡ್ಕೊಂಬೋದ್ರಿಂದ ಮಂತ್ರ ಸಿದ್ಧಿಯಾಗುವ ಸಾಧ್ಯತೆಗಳು ಹೆಚ್ಚಾಗಿ ಇರ್ತತೆ. ನಿಮಗೆ ಯಾವ ದೇವರ ಮಂತ್ರ ಇಷ್ಟ ಇರ್ತತೋ ಆ ಮಂತ್ರವನ್ನು ಸಾಧ್ಯ ಆದರೆ 1008 ಸಲ ಅಥವಾ 10,008 ಸಲ ಜಪಿಸೋದ್ರಿಂದ ಉತ್ತಮವಾದಂಥ ಫಲಾಫಲಗಳು ನಿಮಗೆ ದೊರೆಯುತ್ತವೆ. ಈ ವಿಶೇಷ ಗ್ರಹಣ ದಿನದಂದು ಯಾವುದೇ ರೀತಿಯ ಹೊಸ ಕಾರ್ಯಗಳಿಗೆ ಉತ್ತಮವಾದಂಥ ದಿನ ಆಗಿರೋದಿಲ್ಲ. ಚಂದ್ರ ನಿರ್ಬಲನಾಗೋದ್ರಿಂದ ನೀವೇನಾದರೂ ಯಾವುದಾದ್ರೂ ಕಾರ್ಯಗಳಿಗೆ ಪ್ರಯತ್ನ ಪಟ್ಟರೆ ಆ ಕಾರ್ಯದ ಫಲಾಫಲಗಳು ನಿಷ್ಫಲ ಆಗಿ ಸಮಸ್ಯೆಗಳನ್ನು ಅನುಭವಿಸ್ತಕ್ಕಂಥದ್ದು ಬೇಡ. ಆದ್ದರಿಂದ ಶುಭ ಕಾರ್ಯಗಳನ್ನು ಒಂದು ದಿನದ ಮಟ್ಟಿಗೆ ಸೋಮವಾರ ಮತ್ತು ಮಂಗಳವಾರ ಮುಂದೂಡಿ ಬುಧವಾರ ನಿಮ್ಮ ಕಾರ್ಯಗಳನ್ನು ಮಾಡ್ಕೊಂಬೋದು ಬಹಳ ಉತ್ತಮ. ವೀಕ್ಷಕರೇ, ಸಾಧ್ಯ ಆದರೆ ಸೋಮವಾರ ಪೂಜೆ ಮಾಡಲಿಕ್ಕಾಗ್ದಲೇ ಇರೋರು ಮಂಗಳವಾರ ಬೇಕಾದ್ರೂ ದೇವಸ್ಥಾನಕ್ಕೆ ಹೋಗಿ ಪೂಜೆಯನ್ನು ಕೊಡ್ಬೋದು. ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ಆಲ್ ಐಕನ್ ಒತ್ತಿ, ಹಾಗೆ ಶೇರ್ ಮಾಡಿ. ನಮಸ್ಕಾರ.